Bigg Boss Bigg Boss Bigg Boss ಎಲ್ಲಿ ನೋಡಿದ್ರು ಕೂಡ ಬಿಗ್ ಬಾಸ್ದೇ ಹವಾ ಕಣ್ರಿ. ಈ ಸೀಸನ್ಗಳ ಮೇಲೆ ಸೀಸನ್ ಮುಗಿತಾ ಇದ್ದಂಗೆ Gold Suresh ಅವರ ಹವಾ ಮಾತ್ರ ಕಮ್ಮಿ ಆಗೋದಿಲ್ಲ. ಎಲ್ಲಿ ಹೋದ್ರೂ ಕೂಡ ಅವರು ಗೋಲ್ಡ್ ಆಗೇ ಇರ್ತಾರೆ. ಬಂಗಾರದಂತ ಮನುಷ್ಯ, ಬಂಗಾರದ ಮನಸ್ಸು. ಬಿಗ್ ಬಾಸ್ ಬಿಗ್ ಬಾಸ್ ಆದ ನಂತರ ಈಗ ಲೈಫ್ ಅಂತೂ ಫುಲ್ ಜಿಂಗಾಲಲ್ಲ ಒಂಥರ. ಏನು ಏನು ಸ್ಟೈಲು, ಏನು ಲುಕ್ ಇದು,
ಬಿಗ್ ಬಾಸಲ್ಲಿ ಇರಬೇಕಾದ್ರೆ ಸುದೀಪಣ್ಣ ಒಂದು ಮಾತು ಹೇಳೋರು, ಚಿನ್ನ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ, ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ ಅಂತ. ಚಿನ್ನ ಹಾಕಿದೆ, ಚಿನ್ನದಂಥ ಮನಸ್ಸಿದೆ, ನಿನಗೆ ಯಾಕೆ ಬೇಕು ಗೋಲ್ಡು?
ಹೇಗಿದೆ ಗಿಲ್ಲಿ ಆಟ, ಯಾರು ಗೆಲ್ಬಹುದು ನಿಮ್ಮ ಪ್ರಕಾರ ಅಂತ?
ಗಿಲ್ಲಿ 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 ಗೆಲ್ಲಿ. ವ್ಯಕ್ತಿ ವ್ಯಕ್ತಿತ್ವದ ಆಟ ಅಂತ ಬಿಗ್ ಬಾಸ್ ಮನೇಲಿ ಹೇಳ್ತಾರೆ, ಅದು ನಿಜ ಕೂಡ ಹೌದು. ಅಲ್ಲಿ ನಡೆಯೋದು ನೀವು ನೋಡೋದು ಬರೀ ಒಂದೂವರೆ ಗಂಟೆ ಮಾತ್ರ ಶೋ ನೋಡಿ ನೋಡ್ತೀರಾ. ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮನೆ ಒಳಗಿದ್ದು ನಾವು ಅನುಭವಿಸಿ ಬಂದಿದ್ದೀವಿ ಅದನ್ನು. ಅವ್ನು ಮಾತಾಡೋದನ್ನ ನೋಡಿದಾಗ ನಮಗೂ ಒಂದು ನಗು ಬರುತ್ತೆ. ಜನಗಳಿಗೆ ಬೇಕಾಗಿರೋದು ಎಂಟರ್ಟೈನ್ಮೆಂಟು. ಆ ಎಂಟರ್ಟೈನ್ಮೆಂಟ್ನ ಗಿಲ್ಲಿ ಮನೆ ಒಳಗಡೆ ಕೊಡ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಗಿಲ್ಲಿನೇ ಸದ್ಯಕ್ಕೆ ಇವಾಗ ಲೀಡಿಂಗಲ್ಲಿದ್ದಾನೆ.
ಅಂತಂದ್ರೆ ಹಳ್ಳಿ ಹೈದನನ್ನ ಮತ್ತೊಮ್ಮೆ ಗೆಲ್ಲಿಸ್ತಾರಾ ಅಂತ ಅಭಿಮಾನಿಗಳಿಲ್ಲ.
ಗೆಲ್ಲಿಸ್ಬೇಕು. ಹಳ್ಳಿ ಪ್ರತಿಭೆಗಳು ಹೊರಗಡೆ ಬರ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ. ನಮ್ಮ ಅಪೇಕ್ಷೆ, ನಮ್ಮ ನಿರೀಕ್ಷೆ ತುಂಬ ಇತ್ತು ಮಾಳು ಮೇಲೆ. ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತ. ಎಲ್ಲೋ ಮಾಳು ಮಾತನ್ನ ಕಮ್ಮಿ ಆಡ್ತಾ ಇರೋದು ಮನೆಯಲ್ಲಿ, ಅವನಿಗೆ ಅದು ಮೈನಸ್ ಪಾಯಿಂಟ್ ಆಗ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ.
ಈಗ ಸದ್ಯಕ್ಕೆ ಟಾಪ್ ಫೈವ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ನಿಮ್ ಪ್ರಕಾರ?
ಮಾಳು, ರಕ್ಷಿತಾ, ಮತ್ತು ಗಿಲ್ಲಿ, ಅಶ್ವಿನಿ ಗೌಡ, ಕಾವ್ಯ. ನನ್ನ ಅಭಿಪ್ರಾಯದ ಪ್ರಕಾರ ಈ ವಾರ ಚೈತ್ರ ಮತ್ತು ರಜತ್ ಹೊರಗಡೆ ಬರ್ಬೋದು ಅಂತ ಅನಿಸುತ್ತೆ.
ಸುದೀಪ್ ಅವರ ಆದರ್ಶಗಳನ್ನ ಸಿಕ್ಕಾಪಟ್ಟೆ ಪಾಲನೆ ಮಾಡ್ತಾ ಇದ್ದಾರೆ. ನೋಡ್ತಾ ಹೋದ್ರೆ ಗೊತ್ತಾಗ್ತಾ ಇದೆ, ಸ್ಟೈಲ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲವೂ ಕೂಡ.
ಆ ಥರ ಏನಿಲ್ಲ, ನಮ್ಮ ಬಾಸ್ ಯಾವತ್ತಿದ್ರು ಬಾಸೆ. ಅವ್ರನ್ನ ನಾವು ಯಾವತ್ತೂ ಗುಡಿಯಲ್ಲಿಟ್ಟು ಪೂಜೆ ಮಾಡಬೇಕಂತ ನಾನು ಹೇಳಿರುವಂಥವನು.
ಡೆವಿಲ್ ಸಿನಿಮಾ ಅಂತ ಬಂದಾಗ ಗಿಲ್ಲಿ ನಟನೆ ಮಾಡಿರುವಂಥ ಸಿನಿಮಾ ಒಂದಿಷ್ಟು ಪ್ಲೇ ಮಾಡ್ಬೋದಾಗಿತ್ತು.
ನಾನು ನಮ್ಮ ಬಾಸ್ ಬಗ್ಗೆ ಮಾತ್ರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಬೇರೆಯವ್ರ ಬಗ್ಗೆ ನಾನು no comments.
Bigg Boss Bigg Boss Bigg Boss ಎಲ್ಲಿ ನೋಡಿದ್ರು ಕೂಡ ಬಿಗ್ ಬಾಸ್ದೇ ಹವಾ ಕಣ್ರಿ. ಅದರಲ್ಲೂ ಕೂಡ ಈ ಸೀಸನ್ಗಳ ಮೇಲೆ ಸೀಸನ್ ಮುಗಿತಾ ಇದ್ದಂಗೆ Gold Suresh ಅವರ ಹವಾ ಮಾತ್ರ ಕಮ್ಮಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಎಲ್ಲಿ ಹೋದ್ರೂ ಕೂಡ ಅವರು ಗೋಲ್ಡ್ ಆಗೇ ಇರ್ತಾರೆ. ಬಂಗಾರದಂಥ ಮನುಷ್ಯ, ಬಂಗಾರದ ಮನಸ್ಸು. ಆದ್ರೆ ಈಗ ಸದ್ಯಕ್ಕೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸೀಸನ್ ಟ್ವೆಲ್ ನಡೀತಾ ಇದೆ. ಬಹಳ ಅದ್ಭುತಪೂರ್ವಕವಾಗಿ ಒಂದಿಟ್ಟು ಸೀಸನ್ ಮುಗಿಯೋದ ಹಂತಕ್ಕೆ ಬಂದಿದೆ. ಸಾಕಷ್ಟು ಅಲ್ಲಿರುವಂಥ ಸ್ಪರ್ಧಿಗಳ ಬಗ್ಗೆ ಯಾವ ರೀತಿಯಾಗಿ ನಡೀತಾ ಇದ್ದಾರೆ, ಯಾರು ಗೆಲ್ಲಬಹುದು ಅನ್ನೋದೊಂದು ಸಾಕಷ್ಟು ಕುತೂಹಲ ಇರುತ್ತೆ. ಯಾಕಂದ್ರೆ ಅಲ್ಲಿ ಆಡಿ ಬಂದವರಿಗೆ ಒಂದಿಷ್ಟು ಮಾಹಿತಿ ಗೊತ್ತೇ ಇರುತ್ತೆ, ಯಾರು ಆಡಬಹುದು, ಯಾರು ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತಾಡ್ತಾ ಹೋಗೋಣ. ಸದ್ಯಕ್ಕೆ ನಮ್ಮ ಜೊತೆ Gold Suresh ಅವರು ಇದ್ದಾರೆ. ಸರ್ ಹಾಯ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಿ?
ಸೂಪರ್ ಸರ್, ಸಖತ್ತಾಗಿದ್ದೀನಿ. ಹೇಗಿದೆ ಬಿಗ್ ಬಾಸ್? ಬಿಗ್ ಬಾಸ್ ಆದ ನಂತರ ಈಗ ಲೈಫ್ ಅಂತೂ ಫುಲ್ ಜಿಂಗಾಲಲ್ಲ ಒಂಥರ. ಏನು ಏನು ಸ್ಟೈಲು, ಏನು ಲುಕ್ ಇದು?
ಆ ಥರ ಏನಿಲ್ಲ, ಬಿಗ್ ಬಾಸಲ್ಲಿ ಇರಬೇಕಾದ್ರೆ ಸುದೀಪಣ್ಣ ಒಂದು ಮಾತು ಹೇಳೋರು, ಚಿನ್ನ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ, ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ ಅಂತ. ನನಗೆ ಅವಾಗ ಗೊತ್ತಾಗ್ತಾ ಇತ್ತು ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂಡ. ನಾನು ಅದನ್ನು ಅರ್ಥ ಮಾಡಿಕೊಂಡೆ. ಅದೇ ಥರ ಅವರು ಸ್ಟೇಜ್ ಮೇಲೂ ಕೂಡ ಒಂದಿನ ಹೇಳ್ತಾರೆ, ಚಿನ್ನ ಹಾಕಿದೆ, ಚಿನ್ನದಂಥ ಮನಸ್ಸಿದೆ, ನಿನಗೆ ಯಾಕೆ ಬೇಕು ಗೋಲ್ಡು, ಸಿಂಪಲ್ ಆಗಿದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತೀಯ, ಲಕ್ಷಣವಾಗಿ ಕಾಣಿಸ್ತೀಯ ಅಂದರು. ಅದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡೆ. ಆವಾಗ ಜನಗಳ ರೆಸ್ಪಾನ್ಸ್ ನೋಡಿದೆ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಬರ್ತಾಯಿದೆ ರೆಸ್ಪಾನ್ಸು. ಅದನ್ನೇ ಕಂಟಿನ್ಯೂ ಮಾಡೋಂತ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹ್ಮ್ ಸರಿ, ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒನ್ ಮ್ಯಾನ್ ಶೋ ಅನ್ನುವಂಥ ರೀತಿಯಾಗಿ ಈ ಸೀಸನ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಗಿಲ್ಲಿ ಬಗ್ಗೆ ಕೇಳಿರ್ತೀರಾ, ಹೇಗಿದೆ ಗಿಲ್ಲಿ ಆಟ, ಯಾರು ಗೆಲ್ಬಹುದು ನಿಮ್ ಪ್ರಕಾರ ಅಂತ?
ಗಿಲ್ಲಿ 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 ಗೆಲ್ಲಿ, ತುಂಬ ಚೆನ್ನಾಗಿ ಹೋಗ್ತಾಯಿದೆ ಗಿಲ್ಲಿದು. ಅವನು ಪ್ರತಿಯೊಂದು ಅವನ ಹತ್ರ ಇರೋ ಪೊಟೆನ್ಷಿಯಲ್ಗೆ ಅವನು ಇಡೀ ಮನೆನ ಕಂಟ್ರೋಲ್ ಮಾಡಿ ಆಟ ಆಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಅಂದ್ಕೊತಾರೆ ಮನೆಯಲ್ಲಿ ಆಟ ಆಡದೆ ಬರೀ ಗೇಮ್ ಒಂದೇನಾ ಅಂತ. ಇಲ್ಲ, ಎಲ್ಲ ರೀತಿಯೂ ಇನ್ಕ್ಲೂಡ್ ಆಗುತ್ತೆ. ವ್ಯಕ್ತಿ ವ್ಯಕ್ತಿತ್ವದ ಆಟ ಅಂತ ಬಿಗ್ ಬಾಸ್ ಮನೇಲಿ ಹೇಳ್ತಾರೆ, ಅದು ನಿಜ ಕೂಡ ಹೌದು. ಎಲ್ಲರೂ ಅಂತಾರೆ ಗಿಲ್ಲಿ ಇಲ್ಲ, ಎಲ್ರನ್ನೂ ರೇಗಿಸ್ತಾನೆ, ಎಲ್ರನ್ನೂ ಕಾಲು ಎಳೆದು ಮಾತಾಡ್ತಾನೆ. ಇಲ್ಲ, ಆ ಥರ ಇರಲ್ಲ. ಯಾರಾದರೂ ಮುಂದೆ ಇರೋಂಥ ವ್ಯಕ್ತಿ ನಮ್ಗೇನು ಮಾತಾಡ್ತಾನೆ ಅನ್ನೋದ್ರ ಮೇಲೆ ನಾವು ರಿಯಾಕ್ಷನ್ ಕೊಡಬೇಕಾಗತ್ತೆ, ಬಿಟ್ಟರೆ ಬೇರೆ ಇನ್ಯಾವುದೂ ಇರಲ್ಲ. ಬಟ್ ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ ಅಲ್ಲಿ ನಡೆಯೋದು. ನೀವು ನೋಡೋದು ಬರೀ ಒಂದೂವರೆ ಗಂಟೆ ಮಾತ್ರ ಶೋ ನೋಡಿ ನೋಡ್ತೀರಾ. ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮನೆ ಒಳಗಿದ್ದು ನಾವು ಅನುಭವಿಸಿ ಬಂದಿದ್ದೀವಿ ಅದನ್ನು. ಅಲ್ಲಿ ಬೇರೆ ಬೇರೆ ಕನ್ವರ್ಸೇಷನ್ ಆಗಿರುತ್ತೆ, ಅದನ್ನು ಹೊರತುಪಡಿಸಿ ಏನು ಬೇಕು ಅದನ್ನು ಮಾತ್ರ ಮೇನ್ ಮೇನ್ ಹೈಲೈಟ್ಸ್ ಮಾತ್ರ ಟೆಲಿಕಾಸ್ಟ್ ಮಾಡಿರ್ತಾರೆ. ಆ ಸ್ಪಾಂಟ್ಗೆ ಆ ಸ್ಪಾಟ್ಗೆ ಅವನು ಸ್ಪಾಂಟೇನಿಯವಾಗಿ ತೊಗೊತಾನಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದು ವರ್ಡು ಕೂಡ ಅಷ್ಟೇ, ಅವ್ನು ಮಾತಾಡೋದನ್ನ ನೋಡಿದಾಗ ನಮಗೂ ಒಂದು ನಗು ಬರುತ್ತೆ. ಜನಗಳಿಗೆ ಬೇಕಾಗಿರೋದು ಎಂಟರ್ಟೈನ್ಮೆಂಟು. ಆ ಎಂಟರ್ಟೈನ್ಮೆಂಟ್ನ ಗಿಲ್ಲಿ ಮನೆ ಒಳಗಡೆ ಕೊಡ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಗಿಲ್ಲಿನೇ ಸದ್ಯಕ್ಕೆ ಇವಾಗ ಲೀಡಿಂಗಲ್ಲಿದ್ದಾನೆ.
ಓಕೆ, ಈಗ ಎಷ್ಟೊಂದು ಅಭಿಮಾನಿಗಳ ಬಳಗ, ಹೊರಗಡೆ ಎಷ್ಟೊಂದು ಫ್ಯಾನ್ ಬೇಸ್, ಒಂದ್ ಕಡೆ ಹನುಮಂತನಿಗೆ ಈ ರೀತಿಯಾದಂಥ ಅಭಿಮಾನಿಗಳ ಬಳಗ ಸಿಕ್ಕಿತ್ತು. ಸೊ ಈ ಸೀಸನ್ ಅಲ್ಲಿ ಒಂದ್ ಕಡೆ ಗಿಲ್ಲಿ ಅಂತಂದ್ರೆ ಹಳ್ಳಿ ಹೈದನನ್ನ ಮತ್ತೊಮ್ಮೆ ಗೆಲ್ಲಿಸ್ತಾರಾ ಅಂತ ಅಭಿಮಾನಿಗಳಿಲ್ಲ.
ಗೆಲ್ಲಿಸ್ಬೇಕು. ಹಳ್ಳಿ ಪ್ರತಿಭೆಗಳು ಹೊರಗಡೆ ಬರ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ, ಅವ್ರಿಗೆ ಅವಕಾಶ ಸಿಗ್ತಾ ಇದ್ದಾವೆ. ಅವ್ರನ್ನ ಗೆಲ್ಲಿಸಿದ್ರೆ ಮುಂದೊಂದು ದಿನ ಈ ಥರ ಪ್ರತಿಭೆಗಳು ಉಳ್ಕೊತವೆ.
ಹ್ಮ್
ಇಲ್ಲ ಅಂದರೆ ಆ ಥರ ಅವಕಾಶ ಕೊಡಲಿಲ್ಲ, ಆ ಥರ ವ್ಯಕ್ತಿಗಳನ್ನ ಗೆಲ್ಲಿಸ್ಲಿಲ್ಲ ಅಂದರೆ ಈ ಥರ ಪ್ರತಿಭೆಗಳು ಎಲ್ಲೋ ಒಂದು ಕಡೆಗೆ ಮರೆಮಾಚಿ ಹೋಗ್ತವೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಸೊ ಈಗ ಒಂದು ಈ ಸೀಸನ್ ಅಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಂತಂದ್ರೆ ಹೋದ ಸೀಸನ್ ಅಲ್ಲಿ ಹನುಮಂತನಿಗೆ ಸೊ ಸಿಂಗರ್ ಆಗಿ ಬಂದಿದ್ರು. ಈ ಸೀಸನ್ ಇಂದ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಮಾಳು ನಿಪನಾಳ್ ಬಂದಿದ್ದಾರೆ ಅಂತಂದ್ರೆ ಬೆಳಗಾವಿ ಭಾಗದವರು ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ, ಹಾಡ್ತಾ ಇದ್ದಾರೆ. ಎಲ್ಲಿ ಒಂದಿಷ್ಟುವರ ಮಟ್ಟಿಗೆ, ಯಾಕಂದ್ರೆ ನಾವು ಮೊದ ಮೊದಲಿಗೆ ಒಂದು ಸೀಸನ್ ಆರಂಭ ಆದಂಗೆ ನೋಡ್ತಿದ್ದಂಗೆ ಇಲ್ಲ ಹೊರಗಡೆ ಬಂದ್ಬಿಡ್ತಾರೆ, ಇವರೇನು ಆಟ ಆಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಬಟ್ ಇದೀಗ ಪಾಯಿಂಟ್ ನೋಡ್ತಾ ಹೋದ್ರೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಮಾಳು ಬಗ್ಗೆ
ಮಾಳು ನನಗೆ ಆತ್ಮೀಯ ಪರಿಚಯ ಇಲ್ಲದೆ ಇರ್ಬೋದು. ನಮ್ಮ ಉತ್ತರ ಕರ್ನಾಟಕದ ಹುಡುಗ, ಒಳ್ಳೆ ನಮ್ಗೆ ಅವನ ಮೇಲೆ ಅಭಿಮಾನ ಇದೆ, ಇಲ್ಲ ಅಂತಲ್ಲ. ಬಟ್ ನಮ್ಮ ಅಪೇಕ್ಷೆ, ನಮ್ಮ ನಿರೀಕ್ಷೆ ತುಂಬ ಇತ್ತು ಮಾಳು ಮೇಲೆ. ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತ. ಎಲ್ಲೋ ಮಾಳು ಮಾತನ್ನ ಕಮ್ಮಿ ಆಡ್ತಾ ಇರೋದು ಮನೆಯಲ್ಲಿ, ಅವನಿಗೆ ಅದು ಮೈನಸ್ ಪಾಯಿಂಟ್ ಆಗ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಮಾತಾಡ್ಬೇಕು ಮನೆಯಲ್ಲಿ, ಆ ಕ್ಷಣಕ್ಕೆ ಬಂದಿರೋ ರಿಯಾಕ್ಷನ್ ಕೊಟ್ಟರೆ ಮಾತ್ರ ಆ ಮನೆಯಲ್ಲಿ ಸರ್ವೈವ್ ಆಗೋಕ್ಕೆ ಸಾಧ್ಯ. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಜನಗಳಿಗೆ. ಮ ಜನ ನೋಡೋದು ಒಂದೇ, ಯಾರು ಚೆನ್ನಾಗಿ ಮಾತಾಡ್ತಾರೆ, ಯಾರು ಎಂಟರ್ಟೈನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಮಾಳು ಎಲ್ಲೋ ಒಂದು ಸ್ವಲ್ಪ ಎಡವಿದಾನೆ ಅಂತ ನನಗನ್ಸುತ್ತೆ. ಅದು ಬಿಟ್ಟರೆ ಮಾಳುವಿನ ಮೇಲೆ ಆಗಲಿ ನಮಗೆ ಯಾವುದೇ ಥರದ ಮಾಳು ಗೆಲ್ಲಬಾರ್ದು ಅಂತ ನಮ್ಮ ಅಭಿಪ್ರಾಯ ಇಲ್ಲ. ಮಾಳು ಗೆದ್ರೂ ನಮಗೆ ಖುಷಿನೇ, ಗಿಲ್ಲಿ ಗೆದ್ರೂ ಖುಷಿನೇ. ಬಟ್ ಗಿಲ್ಲಿ ಗೆದ್ದರೆ ಒಂದು ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ.
ಓಕೆ, ಈಗ ಸದ್ಯಕ್ಕೆ ಟಾಪ್ ಫೈವ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ನಿಮ್ಮ ಪ್ರಕಾರ?
ಮಾಳು, ರಕ್ಷಿತಾ, ಮತ್ತು ಗಿಲ್ಲಿ, ಅಶ್ವಿನಿ ಗೌಡ, ಕಾವ್ಯ.
ಓಕೆ, ಒಂದು ಗಮನಿಸ್ತಾ ಹೋದಾಗ ಈಗ ಸದ್ಯಕ್ಕೆ ಪ್ರೆಸೆಂಟ್, ಯಾಕಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟಿದ್ರು ನಿಮ್ಮ ಸಹೋದ್ಯೋಗಿಗಳು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ರಜತ್ ಆಗಿರ್ಬೋದು, ಚೈತ್ರಾ ಕುಂದಾಪುರ ಅವರಾಗಿರ್ಬೋದು, ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾರೆ. ಯಾವ ರೀತಿಯಾಗಿ ಅಂತಂದ್ರೆ ಒಂದಿಷ್ಟು ಆರೋಪಗಳು ಸಹಜವಾಗಿ ಬರ್ತಾ ಇರುತ್ತೆ, ಯಾಕ್ರೆ ಇವರನ್ನ ಯಾಕೆ ಕಳಿಸಿದ್ರು, ಬೇರೆಯವ್ರನ್ನ ಕಳಿಸ್ಬೇಕಾಗಿತ್ತು, ಸೊ ಒಂದಿಷ್ಟು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಅನ್ನೋದು. ಬಟ್ ನಿಮ್ಮ ಪ್ರಕಾರ ಏನು?
ಬಿಗ್ ಬಾಸ್ ಮನೆಗೆ ಯಾರು ಹೋಗಬೇಕು, ಯಾರು ಹೋಗಬಾರ್ದು ಅನ್ನೋದು ಡಿಸೈಡ್ ಮಾಡೋದು ಚಾನಲ್ಲು ಮತ್ತು ಎಂಡಮಲ್ ಟೀಮ್ ಅವರು. ಅವರು ಒಳಗಡೆ ಕಳಿಸ್ಬೇಕು ಅಂತಂದರೆ ಯಾರನ್ನ ನಾವು ಕಳಿಸ್ತಾ ಇದ್ದೀವಿ ಅನ್ನೋದನ್ನು ನಿರ್ಧಾರ ಮಾಡಿ ಆ ಕ್ಷಣಕ್ಕೆ ಆ ಮನೆಗೆ ಅವರ ಅವಶ್ಯಕತೆ ಇದ್ದಾಗ ಮಾತ್ರ ಒಳಗಡೆ ಕಳ್ಸೋಕ್ಕೆ ಸಾಧ್ಯ. ಬಿಟ್ಟರೆ ಯಾರೋ ನಾನು ಹೋಗಿ ಹೇಳ್ಬಿಟ್ಟು ಕಳಿಸ್ತೀನಿ, ಇನ್ನೊಬ್ರು ಹೇಳ್ಬಿಟ್ಟು ಕಳಿಸ್ತೀನಿ ಅಂದರೆ ಅದು ಆಗದೇ ಇರೋ ಮಾತು. ಅಲ್ಲಿಗೆ ಅವ್ರ ಅವಶ್ಯಕತೆ ಇತ್ತು, ಒಂದು ಎರಡು ಮೂರು ವಾರ ಅವಶ್ಯಕತೆ ಇತ್ತು, ಅದಕ್ಕೆ ಅವ್ರನ್ನ ಕಳಿಸಿದ್ರು. ಬಟ್ ನನ್ನ ಅಭಿಪ್ರಾಯದ ಪ್ರಕಾರ ಈ ವಾರ ಚೈತ್ರ ಮತ್ತು ರಜತ್ ಹೊರಗಡೆ ಬರ್ಬೋದು ಅಂತ ಅನಿಸುತ್ತೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು.
ಸೊ ಓಕೆ, ಮುಂದಿನ ಸೀಸನ್ಗಳನ್ನು ಗಮನಿಸ್ತಾ ಹೋದಾಗ, ಯಾಕಂದರೆ ಸುದೀಪ್ ಸಿನಿಮಾ ಅವರು ಬರ್ತಾ ಇದೆ, ಮ್ಯಾಕ್ಸ್ ಸಿನಿಮಾ ಭಾಳಷ್ಟು ಅದ್ಭುತವಾದಂಥ ಮ್ಯಾಕ್ಸ್ ಒಂದು ಕಡೆ, ಮಾರ್ಕ್ ಸಿನಿಮಾ ಆಗಿರ್ಬೋದು, ಮ್ಯಾಕ್ಸ್ ಮುಗೀತು, ಮಾರ್ಕ್ನ ಹಬ್ಬ ಯಾವ ರೀತಿಯಾಗಿ ವಾತಾವರಣ ನಡೀತಾ ಇದೆ. ಯಾಕಂದರೆ ಸುದೀಪ್ ಅವರ ಆದರ್ಶಗಳನ್ನು ಸಿಕ್ಕಾಪಟ್ಟೆ ಪಾಲನೆ ಮಾಡ್ತಾ ಇದ್ದಾರೆ, ನೋಡ್ತಾ ಹೋದ್ರೆ ಗೊತ್ತಾಗ್ತಾ ಇದೆ, ಸ್ಟೈಲ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲವೂ ಕೂಡ.
ಆ ಥರ ಏನಿಲ್ಲ, ನಮ್ಮ ಬಾಸ್ ಯಾವತ್ತಿದ್ರು ಬಾಸೆ, ಅವ್ರನ್ನ ನಾವು ಯಾವತ್ತೂ ಗುಡಿಯಲ್ಲಿಟ್ಟು ಪೂಜೆ ಮಾಡಬೇಕಂತ ನಾನು ಹೇಳಿರುವಂಥವನು. ಶ್ರೀಕೃಷ್ಣ ಪರಮಾತ್ಮ ಹೇಗೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಅದೇ ರೀತಿ ಅವರು ನಮಗೆಲ್ಲರೂ ಒಂದು ರೀತಿ ಅವರು ಆದರ್ಶ ಕೂಡ ಹೌದು. ಆ ಥರ ಸ್ಟೈಲ್ ಮಾಡ್ತೀನಿ ಅನ್ನೋದೇನು ಇಲ್ಲ. ಏನೋ ಒಂಥರ ಅವರು ಅವತ್ತು ಒಂದು ಎಪಿಸೋಡಲ್ಲಿ ನಾನು ಜೀನ್ಸ್ ಪ್ಯಾಂಟ್ ಹಾಕೊಂಡಾಗ ಅವ್ರು ಹೇಳಿದ್ರು, ಏಯ್ ತುಂಬ ಚೆನ್ನಾಗಿ ಕಾಣಿಸ್ತೀರಿ, ಏನ್ರಿ ಇದು ನಿಮ್ಮ ಲುಕ್ಕು ಅಂತ ಹೇಳ್ತಾರೆ. ಅದನ್ನು ನಾನು ಅಳವಡಿಸ್ಕೋತೀನಿ, ಬಿಟ್ಟರೆ ಬೇರೆ ಇನ್ನು ಯಾವುದೇ ರೀತಿ ಇರಲಿಲ್ಲ. ಲಾಸ್ಟ್ ಸೀಸನಲ್ಲಿ ಮಾರ್ಕ್ ಮ್ಯಾಕ್ಸ್ ಇದ್ದಾಗ ನಾವು ಬಿಗ್ ಬಾಸ್ ಮನೇಲಿದ್ವಿ, ಅಲ್ಲೇ ಒಂದು ಟ್ರೀಸರ್ ಲಾಂಚ್ ಮಾಡಿದರು, ಸೂಪರ್ ಡೂಪರ್ ಹಿಟ್ ಆಯಿತು ಸಿನಿಮಾ. ಈ ಸೀಸನಲ್ಲಿ ಮಾರ್ಕ್ ಬರ್ತಾ ಇದೆ.
ಮಾರ್ಕ್ ಬಗ್ಗೆ ಎರಡು ಮಾತೇ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾವತ್ತೂ ಕೂಡ ಮಾರ್ಕ್ ಅನ್ನೋದು ಒಂದು ಬೆಂಚಾಗಿ ಉಳಿಬೇಕು. ಆ ರೀತಿ ಈ ಸಿನಿಮಾ ಇದೆ. ಹಾಡುಗಳನ್ನ ಕೇಳಿದೆ ನಾನು, ನೆಕ್ಸ್ಟ್ ಲೆವೆಲ್ ಹಾಡುಗಳಿದೆ. ನಾನು ಕಾತರದಿಂದ ಇದ್ದೀನಿ. ಇಪ್ಪತ್ತೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ ನಾನು ಕೂಡ.
Thank you, ಒಳ್ಳೇದಾಗಲಿ. ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಬೇರೆ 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 ಪ್ರಾಜೆಕ್ಟಲ್ಲಿ ಇದ್ದೀರಾ ಅನ್ನೋದು ಗೊತ್ತಾಯಿತು. ಒಳ್ಳೇದಾಗಲಿ, ಎಲ್ಲವೂ ಕೂಡ ಆಗಲಿ. ಎಸ್, ನೋಡಿದ್ರಲ್ಲ, Gold Suresh ಅವರು ಭಾಳ ಅದ್ಭುತವಾಗಿ ಹೇಳಿದ್ರು, ಗಿಲ್ಲಿ ಗೆಲ್ಲಲೇಬೇಕು ಅನ್ನುವಂಥ ಒಂದು ಹಂಬಲ. ಯಾಕೆ ಅಂತಂದರೆ ಹಳ್ಳಿ ಪ್ರತಿಭೆಗಳು ಗೆಲ್ಲಬೇಕ್ರಿ. ಯಾಕೆ ಅಂತಂದರೆ ಹಳ್ಳಿಯ ಮುಗ್ಧ ಜನತೆ ಆಗಿರ್ಬೋದು, ಹಳ್ಳಿಯ ಪ್ರತಿಭೆಗಳು ಗೆದ್ದಂಥ ಸಂದರ್ಭದಲ್ಲಿ ಒಂದು ಕಡೆ ಖುಷಿ ಇರುತ್ತೆ. ಹೌದಪ್ಪ, ರಿಯಾಲಿಟಿ ಶೋ ಅಂತ ಅಂದಾಗ ಆ ರಿಯಲ್ ವ್ಯಕ್ತಿತ್ವ ಒಂದು ಒಂದಿಷ್ಟು ಹೊರಗಡೆ ಬರುತ್ತೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಎಸ್, ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬೆಲ್ ಟಿವಿ, ಬೆಂಗಳೂರು.